ಅದ್ಭುತವಾದಂತಹ ಗುಡ್ ನ್ಯೂಸ್ ಅನ್ನ ಕನ್ನಡತಿಯ ಕಿರಣ್ ರಾಜ್ ಕೊಟ್ಟಿದ್ದಾರೆ. ಯಾಕೆಂದ್ರೆ ಕಿರಣ್ ರಾಜ್ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ, ಜಾಸ್ತಿ ಹೇಳೋದು ಬೇಕಿಲ್ಲ. ಕಿರಣ್ ರಾಜ್ ಅವರನ್ನ ಪ್ರತಿಯೊಬ್ಬರು ಸಹ ನೋಡಿರ್ತಾರೆ, ಮೆಚ್ಕೊಂಡಿರ್ತಾರೆ. ಕಿರಣ್ ರಾಜ್ ಅವರು ಕನ್ನಡತಿ ಮೂಲಕ ತುಂಬಾನೇ ಸೌಂಡ್ ಮಾಡಿದ್ರು. ಅದಕ್ಕೂ ಮುಂಚೆ ಕಿನ್ನರಿ ಅಂತ ಧಾರಾವಾಹಿ ಮಾಡ್ತಿದ್ರು. ಜೊತೆಗೆ ಬೇರೆ ಬೇರೆ ಸಾಕಷ್ಟು ಕಾರ್ಯಕ್ರಮಗಳ ಮೂಲಕ ಅವರು ಚಿರ ಪರಿಚಯ. ಉತ್ತಮವಾದಂಥ ನಟ, ಅದ್ಭುತವಾದಂಥ ಡ್ಯಾನ್ಸರ್. ಜೊತೆಗೆ ಈಗ ಒಂದು ಫೈಟಿಂಗ್ ಅನ್ನು ಕೂಡ ಕಲ್ತ್ಕೊಂಡಿದ್ದಾರೆ. ಬಾಕ್ಸಿಂಗ್ ಎಲ್ಲವನ್ನು ಕೂಡ ಹೋಗಿ ಫಾರಿನ್ಗೆ ಹೋಗಿ ಕಲ್ತ್ಕೊಂಡ್ ಬಂದಿದ್ದಾರೆ. ಸೊ ಈ ರೀತಿ ಕಂಪ್ಲೀಟ್ ಆಗಿ ಈಗ ಸಿನಿಮಾಗಳಲ್ಲಿ ಬ್ಯುಸಿ ಆಗಿದ್ದಾರೆ. ಸೊ ಪ್ರತಿಯೊಬ್ಬರು ಕೂಡ ನೋಡಿರ್ಬೋದು ಎಷ್ಟರ ಮಟ್ಟಿಗೆ ಇವರು ಸಿನಿಮಾದಲ್ಲಿ ಆಕ್ಟಿಂಗ್ ಅನ್ನ ಮಾಡ್ತಾರೆ ಅಂತ. ತುಂಬಾನೇ ಪರಿಣಿತಿ, ಸಾಕಷ್ಟು ಎಕ್ಸ್ಪೀರಿಯನ್ಸ್ ಇವರಿಗೆ ಇದೆ. ಈಗ ಹೊಸ ಸಿನಿಮಾದ ವಿಚಾರವಾಗಿ ಮುಂದಿನ ಅಪ್ಡೇಟ್ ಅನ್ನು ಕೂಡ ಕೊಟ್ಟಿದ್ದಾರೆ, ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಅದುವೇ ರಾನಿ ಸಿನಿಮಾದ ಒಂದು ವಿಚಾರವಾಗಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ನೀವಿಲ್ಲಿ ನೋಡ್ತಾ ಇರಬಹುದು ರಾನಿ ಸಿನಿಮಾದ ಹೀರೋಯಿನ್ ಯಾರು ಅಂತ. ಜೊತೆಗೆ ಅದ್ಭುತವಾದಂತಹ ಪೋಸ್ಟರ್ ಅನ್ನು ಕೂಡ ರಿಲೀಸ್ ಮಾಡಿದ್ದು, ಶೀಘ್ರದಲ್ಲಿ ಒಂದು ಸಿನಿಮಾದ ಕಡೆಯಿಂದ ಏನು ರಿಲೀಸ್ ಡೇಟ್ ಅನ್ನು ಕೂಡ ಅನೌನ್ಸ್ ಮಾಡ್ತಾರೆ. ಟ್ರೈಲರ್ ಕೂಡ ಬರುತ್ತೆ, ಟೀಸರ್ ಕೂಡ ಬರುತ್ತೆ. ತುಂಬಾ ಜನ ವೇಟ್ ಮಾಡ್ತಿದ್ದಾರೆ ಸಿನಿಮಾ ನೋಡೋಕೆ. ತುಂಬಾನೇ ಒಂದು ಮಾಸ್ ಆಗಿರುವಂತಹ ಸಿನಿಮಾ ಇದು. ತುಂಬಾನೇ ಸಖತ್ತಾಗಿ ಇದಕ್ಕೆ ಫೈಟಿಂಗ್ ಅನ್ನು ಕೂಡ ಮಾಡಿದ್ದಾರೆ. ಇದಕ್ಕೆ ಮುಂಚೆ ಬಹಳಷ್ಟು ತರಬೇತಿಯನ್ನು ಪಡೆದುಕೊಂಡು ಒಂದು ಸಿನಿಮಾಗೆ ಎಂಟರ್ ಆಗಿದ್ದು. ನಿಮಗೂ ಕೂಡ ಕಿರಣ್ ರಾಜ್ ಇಷ್ಟನ? ಒಂದು ಗುಡ್ ನ್ಯೂಸ್ ನಿಮಗೂ ಕೂಡ ಇಷ್ಟವಾಯ್ತಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.